ನಮಸ್ಕಾರ ರೀ ಎಲ್ಲರಿಗೂ, ಹೆಂಗಿದ್ದೀರಾ? ಹೂರ್ಣದ ಹೋಳಿಗೆ ಯಾವ ರೀತಿ ಮಾಡೋದಂತ ನೋಡೋಣ. ಯಾವುದೋ ಒಂದು ಹಬ್ಬ ಬರಲಿ ಅಂದ್ರೆ ಹೂರ್ಣ ಹೋಳಿಗೆ ಮಾಡ್ಲ್ದ ನಡೆಯೋದೇ ಇಲ್ಲ ನೋಡ್ರಿ. ಅದಕ್ಕೆ ಈಗ ಹೂರ್ಣ ಹೋಳಿಗೆ ಹೆಂಗೆ ಮಾಡೋದಂತ ನೋಡೋದು. ಒಂದು ಕಪ್ ಅಷ್ಟು ಈ ಕಡೆ ಕಡಲೆಬೇಳೆ ತೊಗೊಂಡಿನಿ. ಅದನ್ನು ಒಂದು ಸ್ವಲ್ಪ ಒಂದು ಅರ್ಧ ತಾಸು ನಾನು ನೆನೆ ಹಾಕ್ಕೊಂಡಿನಿ. ಹಾಕೊಂಡು ಕೂಡಲೇ ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಎರಡು ಅಥವಾ ಮೂರು ಸೀಟಿ ಹಾಕ್ಕೊಂಡು ಕುದಿಸ್ಕೊಂಡಾಗೈತೆ. ಕುದಿಸ್ಕೊಂಡು ಆದ ಕೂಡಲೇ ನೋಡ್ರಿ ಈ ರೀತಿ ಹಣ್ಣ ಕುದ್ದು ಬರ್ತಾವೆ. ಕುದ್ದು ಆದ ಕೂಡಲೇ ನಾವು ಅದಕ್ಕೆ ಕಟ್ಟು ತೆಗಿತೀವಲ್ಲ, ಅದನ್ನು ಕಟ್ ತೆಗೆದು ನಾವು ಸಾರು ಮಾಡ್ಕೊಳ್ಳೋದು. ಈಗ ನಮ್ದು ಒಂದು ಸ್ವಲ್ಪನೂ ನೀ ಕಟ್ ಅಂದ್ರೆ ನೀರು ಕಾಯಿಲ್ದನ ಅವನು ಪೂರ್ತಿ ಎಲ್ಲ ನೀರು ಬಸ್ಕೊಂಡಿದ್ದೀನಿ. ಅದಕ್ಕೆ ನಮ್ಗೆ ಒಂದು ಒಂದು ವಾಟಿ ನಾವು ಈ ಕಡೆ ಬ್ಯಾಳಿ ತೊಗೊಂಡಿ ಅಂದ್ರೆ ಒಂದು ವಾಟಿ ನಾವು ಈ ಕಡೆ ಬೆಲ್ಲ ತೊಗೊಳೋದು. ನೀವು ಸಕ್ಕರೆ ಬೇಕಾದ್ರೆ ನಾವು ಹಾಕೋಬೋದು, ಬಟ್ ಬೆಲ್ಲದ ರುಚಿನ ಬೇರೆ ಇರ್ತಾವೆ. ಹಿಂಗಾಗಿ ಬೆಲ್ಲ ಹಾಕಿ ಗ್ಯಾಸ್ ಮೇಲೆ ಇನ್ನೊಂದು ಸಲ ಇಟ್ಟು ನೀರು ಕಡಿಮೆ ಆಗೋಟ್ಟ ಕುದಿಸ್ಕೋಬೇಕು. ಆಮೇಲೆ ಇದಕ್ಕೆ ಮಸಾಲೆಗೆ ಏಲಕ್ಕಿ ಒಂದು ಸ್ವಲ್ಪ ಹುರ್ಕೊಂಡು ಅದ್ರ ಒಂದೆರಡು ಲವಂಗ ಹಾಕಿ ಕಲ್ ಒಳಗೆ ಜಜ್ಕೊಂಡು ಪುಡಿ ಮಾಡ್ಕೊಂಡು ಹೂರ್ಣ ಒಳಗೆ ಹಾಕ್ಕೋಬೇಕು. ಹೂರ್ಣ ಆರಿಸ್ ತನಕ ನಾವು ಈ ಕಡೆ ಹಿಟ್ಟು ನದ್ಕೊಳ್ಳೋಣ. ಒಂದು ಸೈಡ್ ಹಿಟ್ಟು ನದ್ಕೊಳಕ್ಕೆ ನಾನು ಈ ಕಡೆ ನಮ್ಮ ಕಡೆ ಈ ಕಡೆ ಹೋಳಿಗೆ ಹಿಟ್ಟಂತ ಸೆಪ್ರೇಟನ ಸಿಗ್ತದೆ. ನೀವು ಒಂದ್ಸಲ ಕೇಳಿ ನೋಡ್ರಿ, ಹೋಳಿಗೆ ಹಿಟ್ಟಂತೆ ಕೇಳ್ರಿ. ಇತ್ತಂದ್ರೆ ಅದ ತೊಗೊಂಡು ಮಾಡಿರಿ, ಭಾಳ ಹೋಳ್ಗೆ ಚಲೋನ ಆಕಾವ, ಒಂದೂ ಹೋಳ್ಗೆ ಹರಿಲ್ದನ ಆಕಾವ. ಇಲ್ಲ ನಮ್ಗೆ ಸಿಗುದೇ ಇಲ್ಲ ಅಂದ್ರೆ ನಾವು ಈ ಕಡೆ ಮೈದಾ ಹಿಟ್ಟು ಯೂಸ್ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಮೈದಾ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಂಡನು ಮಾಡ್ಕೋಬೋದು. ಈಗ ನಾನು ಅದು ಹಿಟ್ಟಿಗೆ ಸ್ವಲ್ಪ ಉಪ್ಪು ಆಮೇಲೆ ಎಣ್ಣೆ ಹಾಕ್ಕೊಂಡು ಚಲೋ ತಂಗೆ ನೀರು ಹಾಕ್ಕೊಂಡು ಈ ರೀತಿ ಮೆತ್ಕೊಂಡೆ ನೋಡಿರಿ. ನೋಡಿ ಸ್ವಲ್ಪನೂ ಕೈಗೆ ಮೆತ್ಕೊಂಡಿಲ್ಲ. ಹೋಳಿಗೆ ಮಾಡಬೇಕಾದ್ರೆ ಹಿಟ್ಟಂತೂ ನಾದ್ಕೊಂಡು ಆಯ್ತಾ. ಈಗ ನಾವು ಮಸಾಲೆ ಹಾಕಿದ್ವಲ್ಲ ಅದು ಆರು ಬಂದದ. ಈಗ ಅದನ್ನ ಮಿಕ್ಸಿ ಜಾರ್ ಒಳಗೆ ನಾವು ಸಣ್ಣ ಮಾಡ್ಕೊಂಡು, ಇಲ್ಲ ನೀವು ಹೂರ್ಣ ಕಲ್ಲು ಇರ್ತದಲ್ಲ ಅದ್ರೊಳಗೆ ನಾವು ಸಣ್ಣ ಮಾಡ್ಕೊಂಡು ನಡಿತೈತಿ. ನಂದು ಮಿಕ್ಸಿ ಜಾರ್ ಒಳಗೆ ಮಾಡ್ಕೊಂಡೆ ನೋಡಿರಿ. ಈ ರೀತಿ ನಾನು ಮಾಡ್ಕೊಂಡು ಆಯ್ತು ಈ ಹೂರ್ಣ. ಈಗ ನಾವು ಹೋಳಿಗೆ ಮಾಡ್ಕೊಂಡು, ಹೋಳಿಗೆ ಮಾಡೋಕೆ ಯಾಕಂದ್ರೆ ಈಗ ಒಂದು ಅರ್ಧ ತಾಸು ಆಯ್ತಲ್ಲ ನಾವು ಹಿಟ್ಟು ನಾದಿಟ್ಟು, ಹಿಂಗಾಗಿ ಈಗ ಹೋಳಿಗೆ ಮಾಡ್ಕೊಂಡು ನಾನು ಈ ಕಡೆ ಹೋಳಿಗೆ ಲಟ್ಸ್ಕೊತಾ ಇಲ್ಲ, ಎಣ್ಣೆ ಹಚ್ಕೊಂಡು ಇದೇ ರೀತಿ ಕೈಲಿನ ಕಟ್ಸ್ಕೊಂಡು ಹೋಳಿಗೆ ಮಾಡತ್ತೀನಿ. ಆಮೇಲೆ ನಮ್ದು ಹೂರ್ಣ ಸ್ವಲ್ಪ ಸಾಫ್ಟ್ ಆಗೈತಿ. ಆಮೇಲೆ ಈ ಕಡೆ ಮ್ಯಾಗಿಂದ ನಾವು ಕನಕ ಏನು ಮಾಡಿರ್ತೇವಲ್ಲ ಅದನ್ನು ಸಾಫ್ಟ್ ಆಗೈತಿ. ಅದು ಕನಕ ಒಂದು ಸ್ವಲ್ಪ ತೊಗೊಂಡು ಅದ್ರೊಳಗನ ನಾನು ಹೂರ್ಣ ತುಂಬಿ ಈ ರೀತಿ ಪ್ಲಾಸ್ಟಿಕ್ ಮೇಲೆ ಇಟ್ಕೊಂಡು ಚಲೋ ನೀವು ನೋಡ್ತಿರಲ್ಲ ಈ ರೀತಿ ನಾನು ತಕ್ಕೊಂಡು ಹೋಳಿಗೆ ಮಾಡ್ಕೊಂಡೇನಿ. ಒಮ್ಮೆ ತಟ್ಟೆನೂ ಮಾಡಿರ್ತೀನಿ, ಒಮ್ಮೆ ನಾನು ಲಟ್ಸ್ಕೊಂಡು ಮಾಡಿರ್ತೀನಿ, ಎಣ್ಣೆ ಹೋಳಿಗೆನೂ ಮಾಡ್ತೀವಿ, ಹಿಟ್ಟು ಹೋಳಿಗೆನೂ ಮಾಡಿರ್ತೀವಿ. ಈ ರೀತಿ ಸಣ್ಣ ಸಣ್ಣ ಅಂದ್ರೆ ಹುಡುಗರು ತಿನ್ನೋಕೆ ಇಷ್ಟಪಡ್ತಾವೆ. ಹಿಂಗಾಗಿ ಸಣ್ಣ ಸಣ್ಣ ಹೋಳಿಗೆ ಮಾಡ್ಕೊಂಡು ರೆಡಿ ಆಯ್ತು ನೋಡ್ರಿ. ನಿಮ್ಗೆ ಹೋಳಿಗೆ ಹೆಂಗೆ ಅನಿಸ್ತಂತ ಹೇಳ್ರಿ. ನೀವು ಯಾವ ಹಬ್ಬದಾಗ ನೀವು ಹೋಳಿಗೆ ಮಾಡ್ತೀರಿ? ನಮ್ಗಂತೂ ಪ್ರತಿಯೊಂದು ಹಬ್ಬ ಬಂತಂದ್ರೆ ಹೂರ್ಣ ಹೋಳಿಗೆ ಬೇಕೇ ಬೇಕ್ರಿ. ಎಷ್ಟು ಸಾಫ್ಟ್ ಅಂದ್ರೆ ಎರಡು ದಿವ್ಸ ಇಟ್ಟು ತಿಂದ್ರೂ ಇದೇ ರೀತಿ ಸಾಫ್ಟಾಗಿ ಹೋಳಿಗೆ ಬರ್ತಾವೆ. ಹೋಳಿಗೆ ನೋಡ್ರೆ ನಿಮ್ಗೆ ಗೊತ್ತಾಗ್ತಿರ್ಬೇಕ್ರಿ ಎಷ್ಟು ಸಾಫ್ಟ್ ಹೋಳಿಗೆ ಬಂದಾವ ಅಂತೇಳಿ. ಅದೇ ರೀತಿ ನಮ್ಗೆ ಹಿಟ್ಟು ಹೋಳ್ಗೆ ಆಮೇಲೆ ಎಣ್ಣೆ ಹೋಳ್ಗೆ ಮಾಡೋದು ಬೇಕಾಗಿತ್ತಂದ್ರೆ ಹೇಳ್ರಿ, ಕಮೆಂಟ್ ಮಾಡಿರಿ. ಆಮೇಲೆ ಈ ಹೋಳ್ಗೆ ರೆಸಿಪಿ ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಕೂಡ ತಿಳಿಸ್ರಿ. ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋಕೆ ಮರಿಬೇಡ್ರಿ. ಮತ್ತೆ ಸಿಗೋಣ ಮುಂದಿನ ರೆಸಿಪಿದಲ್ಲಿ. ಬಾಯ್.